ಬಾಬಣ್ಣ ವಿವೇಕಾನಂದ ಸಂಸ್ಥೆಯಲ್ಲಿ ಕೆಲಸ ಮಾಡಿದ ಮೊದಲ ತಲೆಮಾರಿನ ವ್ಯಕ್ತಿಗಳಿಗೆ ಈ ಹೆಸರು ಚಿರಪರಿಚಿತ. ವಿವೇಕಾನಂದ ವಿದ್ಯಾಲಯ ಹಲವರ ಜೀವನಕ್ಕೆ ಬೆಳಕಾದ ಪುಣ್ಯಕ್ಷೇತ್ರ, ಹಲವರ ಬಾಳಿಗೆ ಆಸರೆಯಾದ ಕಾರ್ಯಕ್ಷೇತ್ರ. ಜಗತ್ತಿನ ಅತಿ ಶ್ರೇಷ್ಠ ದಾನವಾದ ವಿದ್ಯೆಯನ್ನು ಗ್ರಾಮೀಣ ಭಾಗದಲ್ಲಿ ಸರ್ವರಿಗೂ ಹಂಚಿ ರಾಷ್ಟ್ರೀಯ ಮಟ್ಟದಲ್ಲಿ ಗುರುತಿಸಿಕೊಳ್ಳುವಂತೆ ಮಾಡಿದ ರಾಷ್ಟ್ರದೇಗುಲ. ಅಂದಹಾಗೆ ಈ ದೇಗುಲದ ಪ್ರಾರಂಭವನ್ನು ಮೆಲುಕು ಹಾಕುವಾಗ ಹಲವರ ಹೆಸರುಗಳು ಮುಂಚೂಣಿಯಲ್ಲಿ ಬರುತ್ತವೆ. ರಾಷ್ಟ್ರೀಯ ವಿಚಾರಧಾರೆಗಳನ್ನು ಜನಮನದಲ್ಲಿ ತುಂಬಿ ವಿದ್ಯಾರ್ಥಿಗಳು ರಾಷ್ಟ್ರೀಯತೆಯನ್ನು ಅಪ್ಪಿಕೊಳ್ಳಬೇಕು ಎಂದು ರಾಮ್ ಭಟ್ಟರಂತಹ ಶ್ರೇಷ್ಠ ವ್ಯಕ್ತಿಗಳು ಈ ಸಂಸ್ಥೆಯನ್ನು ಕಟ್ಟಿ ಬೆಳೆಸಿದರು. ಆದರೆ 1968ರಿಂದಲೂ ಸ್ವಂತಕ್ಕೆ ಏನೂ ಬಯಸದೆ, ಪ್ರಚಾರವಿಲ್ಲದೆ ಕಾಯಕವೇ ಕೈಲಾಸ, ಸೇವೆಯೇ ಸರ್ವೋಚ್ಚ ಜೀವನ ಧರ್ಮ ಎನ್ನುತ್ತಾ ಈ ಸಂಸ್ಥೆಯ ಕಾರ್ಯದಲ್ಲಿ ದೀಪದ ಬತ್ತಿಯಂತೆ ತನ್ನನ್ನು ತಾನು ಉರಿಸಿ ಸಂಸ್ಥೆಯನ್ನು ಬೆಳಗುವಲ್ಲಿ ಮುಖ್ಯ ಪಾತ್ರವಹಿಸಿದವರು ನಮ್ಮ ಬಾಬಣ್ಣ. ಅದು 1968. ವಿವೇಕಾನಂದ ಸಂಸ್ಥೆ ಇನ್ನೂ ಬಾಲ್ಯಾವಸ್ಥೆಯಲ್ಲಿದ್ದ ಕಾಲಘಟ್ಟ. ಏಪ್ರಿಲ್ 7, 1968 ರಾಮ್ ಭಟ್ರ ನಿರ್ದೇಶನದಂತೆ ಬಾಬುಗೌಡ ಕೆ ಇವರು ಈ ಸಂಸ್ಥೆಯ ಹೂದೋಟದ ಪಾಲಕನಾಗಿ ಕೆಲಸಕ್ಕೆ ಸೇರಿಕೊಳ್ಳುತ್ತಾರೆ. ಬಾಬಣ್ಣ ಸೇರಿದ ಕಾಲದಲ್ಲಿ ನಮ್ಮ ಈಗಿನ ಕಾಲೇಜಿನ ಪರಿಸರದಲ್ಲಿ ಇಂದಿನಂತೆ ಗಿಡಮರಗಳಿರಲಿಲ್ಲ, ಸಮತಟ್ಟಾದ ಪ್ರದೇಶವಿರಲಿಲ್ಲ, ಗಗನಚುಂಬಿ ಕಟ್ಟಡಗಳು ಇರಲಿಲ್ಲ. ಬದಲಿಗೆ ಇದು ಪಡ್ಡಯೂರು ಪದವಿನ ಬೋಳುಗುಡ್ಡೆ ಕಾಲೇಜಿನ ಕಟ್ಟಡವಿನ್ನು ಪ್ರಾರಂಭದ ಹಂತದಲ್ಲಿತ್ತು. GK ಶೆಣೈಯವರು ಪ್ರಾಂಶುಪಾಲರಾಗಿ ವಿದ್ಯಾಸಂಸ್ಥೆಯ ನೇತೃತ್ವ ವಹಿಸಿದ್ದರು. ಇವರ ಮಾರ್ಗದರ್ಶನದೊಂದಿಗೆ ಈ ಬೋಳುಗುಡ್ಡೆಯನ್ನು ಹಸಿರು ಗಿಡಗಳ ತಾಣವಾಗಿ ಮಾರ್ಪಾಡು ಮಾಡಲು ಸಿದ್ಧರಾದವರು ನಮ್ಮ ಬಾಬಣ್ಣ. ಸಂಸ್ಥೆಯಲ್ಲಿ ಯಾರಿಗೂ ಎದುರಾಡಿದವರಲ್ಲ. ನಯ ವಿನಯ, ಅದಮ್ಯ ಕಾರ್ಯಪಾಲನೆ ಇವರ ಜೀವನ ಧ್ಯೇಯ. ಇಂದು ಇಲ್ಲಿ ಆಕಾಶದೆತ್ತರಕ್ಕೆ ಬೆಳೆದು ನಿಂತಿರುವ ಮರಗಳನ್ನು ಒಮ್ಮೆ ಮಾತನಾಡಿಸಿದರೆ ಅವುಗಳು ಹೇಳುವುದು ಬಾಬಣ್ಣನ ಹೆಸರನ್ನೇ.
ಇಲ್ಲಿರುವ ಎಲ್ಲ ತೆಂಗಿನ ಗಿಡಗಳನ್ನು ಹಾಗೂ ವಿವಿಧ ಮರಗಳನ್ನು ನೆಟ್ಟವರು ಇವರೇ. ನೆಟ್ಟದ್ದು ಮಾತ್ರವಲ್ಲ, ಆ ಕಾಲದಲ್ಲಿ ಈ ಜಾಗದಲ್ಲಿ ಬಾವಿಯನ್ನು ತೋಡಿ ಕೊಡಪಾನದಲ್ಲಿ ನೀರನ್ನು ತುಂಬಿ ಪ್ರತಿದಿನ ನೀರನ್ನು ಹೊತ್ತು ತಂದು ಗಿಡಗಳಿಗೆ ಹೊಯ್ದು ಈ ಸಂಸ್ಥೆಯ ಪರಿಸರದಲ್ಲಿ ಹಸಿರನ್ನು ತುಂಬುವಲ್ಲಿ ದುಡಿದ ಕಾಯಕಯೋಗಿ. ಇಂದು ನಾವೆಲ್ಲರೂ ಫ್ಯಾನಿನ ಅಡಿಯಲ್ಲಿ ಕೂತು ಈ ಕಟ್ಟಡದಲ್ಲಿ ಆರಾಮವಾಗಿದ್ದೇವೆ. ಆದರೆ 1965ರಲ್ಲಿ ಈ ಸಂಸ್ಥೆಯ ನಿರ್ಮಾಣಕ್ಕಾಗಿ ಅಡಿಗಲ್ಲು ಹಾಕಿ ನಿರ್ಮಾಣಕ್ಕೆ ಮುಂದಾದಾಗ ಅಂದು ರಾತ್ರಿ ಹಗಲೆನ್ನದೆ ಕಲ್ಲನ್ನು ಹೊತ್ತವರು ಇದೇ ಬಾಬಣ್ಣ. ನಿರ್ಮಾಣದ ಪ್ರತಿ ಹಂತದಲ್ಲೂ ಮನೆಯವನಂತೆ ನಿಂತು ಸಮಯಕ್ಕೆ ಸರಿಯಾಗಿ ನೀರು ಹಾಕಿ ಕಟ್ಟಡ ನಿರ್ಮಾಣಕ್ಕೆ ಸಾಕ್ಷಿಯಾದವರು ಇದೇ ಬಾಬಣ್ಣ. ಅಂದಿನ ಕಾಲದಲ್ಲಿ ಈ ಬೋಳುಗುಡ್ಡೆಯಲ್ಲಿ ಸಂಜೆ 5ರ ನಂತರ ಓಡಾಡಲು ಭಯಪಡುವವರೇ ಹೆಚ್ಚು. ಗಂಟೆ 6 ಕಳೆಯಿತು ಎಂದರೆ ಸಾಕು, ಸಂಸ್ಥೆಯ ಪರಿಸರದಲ್ಲಿ ನೀರವ ಮೌನ, ಸದ್ದುಗತ್ತಲಗಳಿಲ್ಲ. ರಾತ್ರಿಯಂತೂ ಇಲ್ಲಿ ನಿಲ್ಲಲು ಯಾರೂ ಒಪ್ಪುತ್ತಿರಲಿಲ್ಲ. ಆ ಸಂದರ್ಭದಲ್ಲಿ ಈ ಕಾಲೇಜಿನ ರಕ್ಷಣೆಗಾಗಿ ಕಾವಲುಗಾರನಂತೆ ನಿಂತು ಸಂಸ್ಥೆಯನ್ನು ಕಾದವರು ನಮ್ಮ ಚೌಕಿದಾರ್ ಬಾಬಣ್ಣ. ಅಂದು ಈ ವಿದ್ಯಾದೇಗುಲದಲ್ಲಿ ಗೋಶಾಲೆ ಇತ್ತು. ಅದರ ಕಾರ್ಯವು ಬಾಬಣ್ಣನದ್ದೇ. ಕ್ರೀಡಾ ದಿನಗಳ ಸಂದರ್ಭದಲ್ಲಿ ಗ್ರೌಂಡಿಗೆ ಸುಣ್ಣ ಹಾಕಲು ಮುಂಚೂಣಿಯಲ್ಲಿ ಬರುತ್ತಿದ್ದರು. ಕಾಲೇಜಿನಲ್ಲಿ ಏನಾದರೂ ಸಮಸ್ಯೆಯಾದರೆ ರಿಪೇರಿಗೆ ಮುಂದೆ ನಿಂತು ಸರಿ ಮಾಡಿಸುತ್ತಿದ್ದರು. ಈ ಸಂಸ್ಥೆ ಸ್ವಚ್ಛವಾಗಿರಬೇಕು ಎಂದು, ಎಲ್ಲೂ ಕಸ ಕಾಣಬಾರದು ಎಂದು ಹಿಡುಸುಡಿಯನ್ನು ಹಿಡಿದು ಸ್ವಚ್ಛ ಮಾಡುತ್ತಿದ್ದರು. ಒಂದು ರೀತಿಯಲ್ಲಿ ಈ ಸಂಸ್ಥೆಯಲ್ಲಿ ಸರ್ವವ್ಯಾಪಿಯಾಗಿ ಸರ್ವಸ್ಪರ್ಶಿಯಾಗಿ ಪಾದರಸದಂತೆ ಓಡಾಡುತ್ತಾ ಸದ್ದಿಲ್ಲದೆ 28/2/2001ರವರೆಗೆ ಸೇವೆ ಮಾಡಿದವರು ನಮ್ಮ ಬಾಬಣ್ಣ.
ರಿಟೈರ್ಮೆಂಟ್ ನಂತರವೂ 8 ವರ್ಷಗಳ ಕಾಲ ಈ ಸಂಸ್ಥೆಯನ್ನು ಬಿಟ್ಟು ಹೋಗಲು ಮನಸ್ಸಿಲ್ಲದೆ ಇಲ್ಲೇ ನಿಂತು ದುಡಿದವರು. ಬೋಳುಗುಡ್ಡೆಯಾಗಿದ್ದ ಈ ಪರಿಸರದಲ್ಲಿ ಹಸಿರನ್ನು ತುಂಬಿ ರಾತ್ರಿ ಹಗಲೆನ್ನದೆ ಈ ಸಂಸ್ಥೆಯ ಏಳಿಗೆಗಾಗಿ ದುಡಿದ ಕಾಯಕಯೋಗಿ ಬಾಬಣ್ಣ ಇವರನ್ನು ಗೌರವಿಸಲು ವಿವೇಕಾನಂದ ಕಾಲೇಜು ಹೆಮ್ಮೆ ಪಡುತ್ತಿದೆ.